ಬದನೆ ಗಿಡವನ್ನು ಬೀಜದ ಮೂಲಕ ಗಿಡ ಮಾಡುವಂಥದ್ದು ನಮ್ಮಲ್ಲಿರುವ ಸಂಪ್ರದಾಯ, ಪದ್ಧತಿ. ಅದೇ ಇತ್ತೀಚೆಗೆ ನನಗೆ ಒಬ್ಬರು ಪ್ರಸಿದ್ಧ ಕೃಷಿಕರು ಹೇಳಿದ ಮಾತಿನಂತೆ, ಬೀಜದಿಂದ ಗಿಡ ಮಾಡುವುದು ಬೇಡ, ಅದರ ಗೆಲ್ಲುಗಳನ್ನು ಈ ರೀತಿಯಾಗಿ ಕೈಯಲ್ಲೇ ಬೀಸಿದು ನೆಟ್ಟರೆ ಉತ್ತಮ ಫಸಲು ಬರುತ್ತದೆ ಎಂದು ಅವರ ಅಭಿಪ್ರಾಯ. ಅದರಂತೆ ನಾನು ಇತ್ತೀಚೆಗೆ ಕೆಲವು ಗಿಡಗಳನ್ನು ನೆಟ್ಟಿದ್ದೇನೆ, ಗಿಡ ಬದುಕಿದೆ. ಸಾಮಾನ್ಯವಾಗಿ ಸೇವಂತಿಗೆ ಗಿಡವನ್ನು ಇದೇ ರೀತಿ ಮಾಡ್ತಾರೆ. ಅಂದರೆ ಕತ್ತಿಯಲ್ಲಿ ಕೊಯ್ಯುವುದಲ್ಲ, ಕೈಯಲ್ಲೇ ಈ ರೀತಿಯಾಗಿ ಗಿಡದಿಂದ ತೆಗೆದು ನಾವು ಗೋಣಿಯಲ್ಲಿ ಯಾವುದರಲ್ಲಿ ನೆಡ್ಬೋದು ಅಥವಾ ನೇರವಾಗಿ ಸಾಲುಗಳಲ್ಲಿ ನೆಡ್ಬೋದು. ಸ್ವಲ್ಪ 4 ದಿವಸ ತಂಪು ಕೊಡಬೇಕು. ಬಿಸಿಲಿದ್ದರೆ ಅದಕ್ಕೆ ನೆರಳನ್ನು ಕೊಟ್ಟು ಗಿಡವನ್ನು ಬಿಸಿಲಿನಿಂದ ತಡೆಯುವಂತೆ ಮಾಡಬೇಕು.
ಬಹುಶಃ ಅದಕ್ಕೆ ಆ ಬೆಳವಣಿಗೆ ಅಷ್ಟು ಈಗ ಇದು ಬೆಳೆದ ಒಂದು ಗೆಲ್ಲನ್ನು ನೀವು ಕೈಯಲ್ಲಿ
ನೆಟ್ಟ ಕೂಡಲೇ ನಮಗೆ ಬಹಳ ಬೇಗನೆ ಫಸಲು,
ಯಾಕಂದ್ರೆ ಒಂದು ಹಂತದ ಬೆಳವಣಿಗೆ ಆಲ್ರೆಡಿ ಆಗಿರ್ತದೆ.
ಆಗಿರ್ತದೆ, ಬೇಗನೆ ಫಸಲು ದೊರಕುತ್ತದೆ. ಮತ್ತು ತಾಯಿ ಗಿಡದ ಪೂರ್ಣ ಗುಣವನ್ನು ಹೊಂದಿದಂತಹ ಗಿಡವನ್ನು ನಮಗೆ ಮಾಡುವುದಕ್ಕೆ ಸಾಧ್ಯ. ಬೀಜವನ್ನು ಹಾಕಿದಾಗ ಅದೇ ಗಿಡ ಬರಬೇಕನ್ನಿಲ್ಲ. ಅಂದರೆ ಬೇರೆ ಬೇರೆ ರೀತಿಯ ಬದನೆಗಳಿದ್ದರೆ ಅದರಲ್ಲಿ ಕ್ರಾಸ್ ಪಾಲಿನೇಷನ್ ಆಗಿ ಬೀಜಗಳು ಗಿಡಗಳು ನಮಗೆ ಬೇಕಾದ ಸಿಗುವುದಿಲ್ಲ. ಇದರಲ್ಲಿ ನಮಗೆ ಬೇಕಾದಂತಹ ಗಿಡವನ್ನು ಪಡೆಯಬಹುದು, ಉತ್ತಮ ಫಸಲನ್ನು ಪಡೆಯಬಹುದೆಂದು
ನೀವು ಅವರು ಹೇಳಿದ್ದನ್ನು ನೀವು ಅನ್ವಯಿಸಿ ನೋಡಿದ್ದೀರಿ.
ಹಾಂ, ಈ ಗಿಡ ಬದುಕಿದೆ ಈಗ.
ಬೇರು ಬಂದಿದೆ, ಜೀವ ಬಂದಿದೆ, ಅದಕ್ಕೆ ನಿಮ್ಮ ಹೆಸರೇನು?
ಮಹಾಲಿಂಗ ಪ್ರಕಾಶ್, ಕೀರಿಕ್ಕಾಡು ಮನೆ.
ಕೀರಿಕಾಡು ಮನೆ. ನಿಮ್ಮ ಮೊಬೈಲ್ ನಂಬರ್?
99 46 83 73 45.
ಧನ್ಯವಾದ. ಒಳ್ಳೆ ರೈತರಿಗೊಂದು ಪ್ರಯೋಜನ ಆಗುವಂಥ ಒಂದು ವಿಷಯವನ್ನು ನೀವು ಇಲ್ಲಿ ತೋರಿಸಿಕೊಟ್ಟಿದ್ದೀರಿ. ಧನ್ಯವಾದಗಳು.